ಸ್ನೇಹಿತರೆ, welcome to AJ Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಂದ್ರೆ, ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 17ನೇ ಕಂತಿನ ಹಣ ತುಂಬಾ ಜನ ರೈತರುಗಳ ಖಾತೆಗೆ ಇನ್ನೂ ಕೂಡ ಬಂದಿಲ್ಲ. ಯಾವ ಕಾರಣಕ್ಕೆ ಬಂದಿಲ್ಲ, ಹಾಗೇನೆ ಹಣ ಬಂದಿಲ್ಲದಂತಕ್ಕಂಥ ರೈತರುಗಳು ಅದಕ್ಕೆ ಪರಿಹಾರನ ಯಾವ ರೀತಿ ಕಂಡ್ಕೋಬೇಕು, ಎಲ್ಲದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿದೆ, ಇದೇ ತಿಂಗಳು 18ನೇ ತಾರೀಕಿನಂದು ಈ ಯೋಜನೆಗೆ ಅಧಿಕೃತವಾಗಿ ಚಾಲನೆ ಸಿಕ್ತು. ಹಾಗೇನೆ ತುಂಬಾ ಜನ ರೈತರುಗಳ ಖಾತೆಗೆ ಹಣ ಕೂಡ ಬಂದಿದೆ. ನಿಮಗೆ ಒಂದು ಮಾಹಿತಿ ಪ್ರಕಾರ ಸುಮಾರು 9 ಕೋಟಿ 30 ಲಕ್ಷ ರೈತರ ಖಾತೆಗೆ 20,000 ಕೋಟಿ ಹಣ ಜಮಾವಣೆ ಆಗಿದೆ ಸ್ನೇಹಿತರೆ. ಅದರಲ್ಲಿ ತುಂಬಾ ಜನ ರೈತರಿಗೆ ಇನ್ನೂ ಕೂಡ ಹಣ ಬಂದೇ ಇಲ್ಲ. ಅಲ್ಲಿ ನೋಡಿದ್ರೆ ಒಂದು ಮಾಹಿತಿ ಪ್ರಕಾರ ಶೇಕಡ 20% ಅಷ್ಟು ವಿವಿಧ ಕಾರಣಗಳಿಗಾಗಿ 20% ರೈತರುಗಳಿಗೆ ಹಣ ಜಮಾವಣೆ ಆಗಿಲ್ಲ ಅಂತ ಕೇಳಿ ಬರ್ತಾ ಇದೆ. ನಾವು ಪ್ರತಿನಿತ್ಯ ನಮ್ಮ ಸೈಬರ್ ಸೆಂಟರ್ಗೆ ವಿಸಿಟ್ ಮಾಡಿದಂಥ ರೈತರ ಖಾತೆನ ಚೆಕ್ ಮಾಡಿ ನೋಡಿದಾಗ ಕೂಡ ತುಂಬಾ ಜನ ರೈತರುಗಳಿಗೆ ಹಣ ಬಂದಿಲ್ಲ. ಇದು ಕಳೆದ ಇನ್ಸ್ಟಾಲ್ಮೆಂಟ್ಗಳಲ್ಲಿ ಹಾಕ್ತಂಥ ಪೇಮೆಂಟ್ ಹೋಲಿಸಿದ್ರೆ ಈ ಸರಿ ಅನ್ಸಕ್ಸಸ್ ರೇಟು ಜಾಸ್ತಿ ಇದೆ ಸ್ನೇಹಿತರೆ. ತುಂಬಾ ಜನ ರೈತರುಗಳಿಗೆ ಬಂದಿಲ್ಲ. ನಾನು ಈ ವಿಡಿಯೋದಲ್ಲಿ ನೀವು ಇದಕ್ಕೆ ಪರಿಹಾರ ಏನು, ಫಸ್ಟ್ ಸಮಸ್ಯೆನ ಕಂಡುಹಿಡ್ಕೋಬೇಕಾಗತ್ತೆ, ತದನಂತರ ನೀವು ಪರಿಹಾರನ ಕಂಡುಹಿಡ್ಕೋಬೇಕಾಗತ್ತೆ. ನಾನೀಗ ನೀವು ಫಸ್ಟ್ ಮಾಡಬೇಕಾಗಿರೋ ಕೆಲಸ ಏನಂದ್ರೆ, ನಿಮ್ಮ PM ಕಿಸಾನ್ನ ಖಾತೆ eKYC ಆಗಿದೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನಾನಿಲ್ಲಿ ಓಪನ್ ಮಾಡಿದ್ದೀನಿ ನೋಡಿ, ಇಲ್ಲಿ ನೋಡ್ಬೋದು, ಒಂದು ಗ್ರಾಮದಲ್ಲಿ ಇನ್ನೂ 21 ಜನಗಳು eKYCನ ಮಾಡಿಸಿಲ್ಲ. ಈ ಕಾರಣದಿಂದಾಗಿ ನಿಮಗೆ PM kisan ಹಣ ಬರೋದು ಸ್ಟಾಪ್ ಆಗಿದೆ ಸ್ನೇಹಿತರೆ. ಇದು ಮೇನ್ ಕಾರಣ ಒಂದಾಗಿರ್ತದೆ. ಇನ್ನೂ ತುಂಬಾ ಕಾರಣಗಳಿದೆ, ನೆಕ್ಸ್ಟ್ ನೆಕ್ಸ್ಟ್ ಹೇಳ್ಕೊಂಡು ಹೋಗ್ತೀನಿ. ಇದು ಒಂದು ರೀಸನ್ ಸ್ನೇಹಿತರೆ. ಒಂದ್ ವೇಳೆ ನಿಮ್ದು eKYC ಕೂಡ ಆಗಿದೆ, ಬಟ್ ಹಣ ಬಂದಿಲ್ಲ, ನೀವು ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಂದ್ರೆ, ನೀವಿಲ್ಲಿ ನೋ your status ಅಂತ ಇದೆ, ಇದನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೀವು ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ನೀವು ಲಾಗಿನ್ ಮಾಡ್ಕೋಬೇಕಾಗತ್ತೆ. ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ಗೊತ್ತಿಲ್ಲ ಅಂದ್ರೆ ಇಲ್ಲಿ ನೋ your registration number ಅಂತ ಇದೆ, ಅದನ್ನ ಕ್ಲಿಕ್ ಮಾಡಿ. ತದನಂತರ ಸರ್ಚ್ ಅಂತ ಬರುತ್ತೆ. ಎರಡು ರೀತಿ ನೀವು ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ನ ಫೈಂಡ್ ಮಾಡ್ಕೋಬಹುದು. ಇಲ್ಲಿ ಆಧಾರ್ ನಂಬರ್ನ ಸೆಲೆಕ್ಟ್ ಮಾಡ್ಕೋಬೇಡಿ, ಫೋನ್ ನಂಬರ್ನ ಸೆಲೆಕ್ಟ್ ಮಾಡ್ಕೊಂಡು ತದನಂತರ ನೀವು ಇಲ್ಲಿ ಫೋನ್ ನಂಬರ್ನ ಹಾಕಿ ಇಲ್ಲಿ ಕಾಣ್ತಾ ಇರೋ ಕ್ಯಾಪ್ಚರ್ನ ಫಿಲ್ ಮಾಡಬೇಕಾಗುತ್ತೆ. ವೆಯ್ಟ್ ಮಾಡಿ, ನಾನು ಹಾಕ್ತೀನಿ. ಹಾಕಿದ ನಂತರ ಗೆಟ್ ಮೊಬೈಲ್ OTP ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ ಸ್ನೇಹಿತರೆ. ಹಾಕಿ ಗೆಟ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಫೈಂಡ್ ಆಗುತ್ತೆ. ನೀವು ಇದನ್ನು ಕಾಪಿ ಮಾಡ್ಕೊಳ್ಳಿ, ಯಾಕಂದರೆ ನೀವು ಇದನ್ನು ಹಾಕಿ ನೀವು ಮತ್ತೆ ನೀವು ಲಾಗಿನ್ ಮಾಡಬೇಕಾಗುತ್ತೆ. ನಾನು ಇವಾಗ ಇದನ್ನು ಕಾಪಿ ಮಾಡ್ಕೊಂಡೆ. ತದನಂತರ ನಾನು ಬ್ಯಾಕ್ ಹೋಗ್ತಾ ಇದ್ದೀನಿ. ನಂತರ ಮತ್ತೆ ನೀವು ನೋ your status same ಆಪ್ಷನ್ನ click ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಈ ರೀತಿ ಪೇಜ್ ಬರುತ್ತೆ. ಅಲ್ಲಿ ನೀವು ಕಾಪಿ ಮಾಡ್ಕೊಂಡಿದ್ದಂಥ ನಂಬರ್ನ ಇಲ್ಲಿ ಹಾಕಬೇಕಾಗತ್ತೆ. ಇಲ್ಲಿ ಕಾಣ್ತಾ ಇರೋ ಕ್ಯಾಪ್ಚರ್ನ ಫಿಲ್ ಮಾಡಬೇಕಾಗತ್ತೆ. ಕ್ಯಾಪ್ಚರ್ ಫಿಲ್ ಮಾಡಿದ ನಂತರ ಗೆಟ್ OTP ಅಂತ ಕ್ಲಿಕ್ ಮಾಡಿದ್ರೆ ಮತ್ತೆ ನಿಮ್ಮ ರಿಜಿಸ್ಟ್ರೇಷನ್ ಮೊಬೈಲ್ ನಂಬರ್ಗೆ ಮತ್ತೆ ಒಂದು OTP ಬರುತ್ತೆ ಸ್ನೇಹಿತರೆ. ನಾನು OTPನ ಹಾಕಿ ಲಾಗಿನ್ ಮಾಡ್ಕೋತಿದ್ದೀನಿ. OTP ಬಂತು. ಗೆಟ್ ಡಾಟಾ ಅಂತ ಕ್ಲಿಕ್ ಮಾಡಿದ್ರೆ ನೋಡ್ಬೋದು ಸ್ನೇಹಿತರೆ, ನಿಮ್ಮ ರಿಜಿಸ್ಟ್ರೇಷನ್ ಡೀಟೇಲ್ಸು ಫುಲ್ ಶೋ ಆಗುತ್ತೆ. ಇಲ್ಲಿ ನೀವು ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡ್ ಬಂತು ಅಂದರೆ ಈ ರೀತಿ ನಿಮ್ಮದು FTO proceed S ಅಂತ ಬರಬೇಕಾಗತ್ತೆ. ಇಲ್ಲಿ ಮೇನಾಗಿ ನೋಡ್ಕೊಳ್ಳಿ, ಇಲ್ಲಿ ನೋ ಅಂತ ಬಂದರೆ ನಿಮಗೆ ಪೇಮೆಂಟ್ ಬರಲ್ಲ. ಅದಲ್ಲದೆ ಎಲಿಜಿಬಲ್ ಸ್ಟೇಟಸ್ ಅಂತ ಬರುತ್ತೆ ನೋಡಿ, ಈ ಆಪ್ಷನ್ನ ಈ ಯಾರೋನ ಕ್ಲಿಕ್ ಮಾಡಿ ಈ ರೀತಿ ಡೌನ್ ಬರುತ್ತೆ. ಇಲ್ಲಿ ಲ್ಯಾಂಡ್ ಸೀಡಿಂಗ್ ಸ್ಟೇಟಸ್ ಎಸ್ ಅಂತ ಬರ್ಬೇಕಾಗತ್ತೆ. ಇಲ್ಲಿ ನೋ ಅಂತ ಇದ್ರೂ ಬರಲ್ಲ ಅಮೌಂಟು. ಅದೇ ರೀತಿ eKYC status ಇದು ಕೂಡ ಎಸ್ ಅಂತ ಇರಬೇಕಾಗತ್ತೆ, ನೋ ಅಂತ ಇದ್ರೆ ಬರಲ್ಲ. ಹಾಗೇನೆ ನಿಮ್ಮ Aadhaar bank account seeding status ಇದು ಕೂಡ ಎಸ್ ಅಂತ ಇರಬೇಕಾಗತ್ತೆ. ಈ ಡೇಟಲ್ಲಿ ನೀವು eKYCನ ಮಾಡಿದರೆ ನಿಮ್ದೇನೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಇಲ್ಲಿ ತದನಂತರ ನೀವು ಕೆಳಗಡೆ ಬರಬೇಕಾಗತ್ತೆ. ಇಲ್ಲಿ ರೀಸನ್ ಆಫ್ the ineligibility ಅಂತ ಇದೆ, ಅದನ್ನ ಯಾರನ್ನ ಕ್ಲಿಕ್ ಮಾಡಿದ್ರೆ ಈ ರೀತಿ ಬರುತ್ತೆ ಸ್ನೇಹಿತರೆ. ಇಂಟರ್ನಲ್ ಸ್ಟಾಪ್ಡ್ ಬೈ ಸ್ಟೇಟ್ ಅಂತ ಈ ರೀಸನ್ನು ತುಂಬ ಜನ ರೈತರುಗಳಿಗೆ ಈ ರೀತಿ ಬಂದಿರುತ್ತೆ. ಹಾಗೇನೆ ಕೆಲವರಿಗೆ ಚೇಂಜಸ್ಸು ಕೂಡ ಆಗಿರುತ್ತೆ. Internal stopped by district level ಅಂತ ಬಂದಿರುತ್ತೆ. ಹಾಗೆ stopped by income tax payer ಅಂತ ಬಂದಿರುತ್ತೆ. ಹಾಗೇನೆ ವಿತೌಟ್ ಲ್ಯಾಂಡ್ ಸೀಡಿಂಗ್ ಆಗಿದ್ರೆ ವಿತೌಟ್ ಲ್ಯಾಂಡ್ ಸೀಡಿಂಗ್ ಅಂತ ಬಂದಿರುತ್ತೆ. ಹಾಗೇನೆ ಯಾವ್ಯಾವ ರೀಸನ್ ಇರುತ್ತೆ, ಅಕಸ್ಮಾತ್ ಒಂದ್ ವೇಳೆ ಸರೆಂಡರ್ ಮಾಡಿದ್ರು ಕೂಡ ಅಲ್ಲಿ ಸರೆಂಡರ್ ಅಂತ ಬಂದಿರುತ್ತೆ. ತುಂಬಾ ಜನ ರೈತರುಗಳಿಗೆ ಡಿಫ್ರೆಂಟ್ ಆದ ರೀಸನ್ಗಳು ಬಂದಿರುತ್ತೆ ಸ್ನೇಹಿತರೆ. ಈ ರೀಸನ್ಗಳ ನೋಡ್ಕೊಂಡು ನೀವು ಮುಂದೆ ತಿಳಿಸ್ಕೊಡ್ತೀನಿ ಯಾವ ರೀತಿ ನೀವು ರೆಡಿ ಮಾಡ್ಕೋಬೇಕು ಅಂತ ಹೇಳಿ. ನಿಮಗೆ ಒಂದ್ ವೇಳೆ internal stopped by state or district or ನೀವೇನಾದರೂ ಇನ್ಕಮ್ ಟ್ಯಾಕ್ಸ್ ಪೇಯರ್ ಆದ್ರೆ ನಿಮ್ಗೆ ಏನಾದ್ರು ಅರ್ಜಿನ ರೆಡಿ ಮಾಡಕ್ ಬರಲ್ಲ. ನೀವು ಒಂದ್ ವೇಳೆ ಸ್ಟಾರ್ಟ್ ಬೈ ಇದು ವಿತೌಟ್ ಲ್ಯಾಂಡ್ ಆಗಿದ್ರು ಕೂಡ ನೀವು ಇಲ್ಲಿ ರೆಡಿ ಮಾಡ್ಕೋಬಹುದು ಸ್ನೇಹಿತರೆ. ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಡೈರೆಕ್ಟ್ ಆಗಿ ನೀವು ನಿಮ್ಮ ಆಧಾರ್, ಪಹಣಿ ಮತ್ತೆ ನಿಮ್ಮ ಬ್ಯಾಂಕ್ ಜೆರಾಕ್ಸ್ ಪ್ರತಿನ ತಗೊಂಡು ಕೊಟ್ರೆ ನಿಮಗೆ ಇಮಿಡಿಯೇಟ್ ಆಗಿ ರೆಡಿ ಮಾಡ್ಕೊಡ್ತಾರೆ. ಇದು PM Kisan Samman Nidhi ವೆಬ್ಸೈಟ್ನಲ್ಲಿ ಎಲ್ಲಿಯೂ ಕೂಡ ನೀವು ಮ್ಯಾನುವಲ್ ಆಗಿ ಅಪ್ಲೋಡ್ ಮಾಡೋಕ್ಕೆ ಎಲ್ಲೂ ಕೂಡ ದಾಖಲಾತಿನ ಕೊಟ್ಟಿಲ್ಲ. ನೀವು ಗವರ್ನೆನ್ಸಿನ ಸಲ್ಲಿಸ್ಬೋದು. ಅಂದರೆ ಗವರ್ನೆನ್ಸ್ ಅಂದರೆ ನಿಮಗೆ ಏನಾದರೂ ತಪ್ಪಾಗಿದ್ರೆ ಅದನ್ನು ಸರಿಪಡಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಅಪೀಲ್ನ ಮಾಡ್ಬೋದು. ಅದ್ರ ಬಿಟ್ಟರೆ ನಿಮಗೆ ಇದೀಗಂಟ ಎಲ್ಲಿಯೂ ಕೂಡ ಕಚೇರಿನ ತೆರೆದಿಲ್ಲ ಇವರು. ನಿಮಗೆ ಕೃಷಿ ಇಲಾಖೆ ಅಥವಾ ರೈತ ಸಂಪರ್ಕ ಕೇಂದ್ರಕ್ಕೆ ವಿಸಿಟ್ ಮಾಡಿ ನೀವು ಅವ್ರ ಲಾಗಿನ್ ಮುಖಾಂತರ ಮಾಡಿಸ್ಬೇಕಾಗತ್ತೆ. ನಿಮಗೆ ಬೇಗ ಅಪ್ರೂವಲ್ ಆಗುತ್ತೆ ಸ್ನೇಹಿತರೆ. ಅದಲ್ಲದೆ ಇನ್ನೂ ತುಂಬ ಜನ ರೈತರುಗಳು ಬೇರೆ ಬೇರೆ ರೀಸನ್ಗಳಿಗೋಸ್ಕರ ಕಾರಣ ಸ್ಟಾಪ್ ಆಗಿದೆ. ಇಲ್ಲಿ ನಾನು ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ನಾವು ಮತ್ತೆ ಬ್ಯಾಕ್ಗೆ ಹೋಗೋಣ. ಇಲ್ಲಿ ಸ್ನೇಹಿತರೆ, ತುಂಬ ಜನ ರೈತರುಗಳು ಒಂದು ತಪ್ಪು ಮಾಡಿದ್ದಾರೆ. ಇಲ್ಲಿ voluntary surrender of PM Kisan benefit ಅಂತ ಇದೆ. ಅಂದರೆ ಕೆಲವರು PM ಕಿಸಾನ್ನ ಹಣ ಪಡ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ಅಮೌಂಟ್ನ ನೀವು ಇಲ್ಲಿ ಸರೆಂಡರ್ ಮಾಡ್ಬೋದು. ಈ ಆಪ್ಷನ್ ಇತ್ತೀಚೆಗೆ ಓಪನ್ ಆಗಿದೆ. ಇಲ್ಲಿ ಕೆಲವು ರೈತರುಗಳು ಏನು ಮಾಡಿದ್ದಾರೆ ಅಂದರೆ ತಮ್ಮ ಆಧಾರ್ ನಂಬರ್ನ ಹಾಕಿ, ರಿಜಿಸ್ಟರ್ ನಂಬರ್ ಈಗ ನಾನು ತೋರಿಸಿದ್ನಲ್ಲ ಆ ರಿಜಿಸ್ಟರ್ ನಂಬರ್ನ ಹಾಕಿ ಇಲ್ಲಿ ಕಾಣ್ತಾ ಇರ್ತಕ್ಕಂಥ ಕನ್ಸಲ್ಟ್ ಬಾಕ್ಸ್ನ ಕ್ಲಿಕ್ ಮಾಡಿ ನೀವು ಸಬ್ಮಿಟ್ ಮಾಡ್ತು ಅಂದರೆ ನಿಮ್ಮ PM Kisan amount stop ಆಗುತ್ತೆ ಸ್ನೇಹಿತರೆ, ಮುಂದೆ ಬರೋಲ್ಲ. ಅದೇ ರೀತಿ ಆನ್ಲೈನ್ ರೀಫಂಡ್ ಅಂತ ಬಂದಿರುತ್ತೆ. ಇಲ್ಲಿ ನೋಡಿ, ಇಲ್ಲೊಂದು ಕಾಲಮ್ ಇದೆ. ಈ ಆಪ್ಷನಲ್ಲಿ ಏನು ಅಂದರೆ ಕೆಲವರು ಆಲ್ರೆಡಿ ಅನ್ಬೆನಿಫಿಸರಿ ಅಂದರೆ ಬೆನಿಫಿಸರಿ ಅಲ್ಲ ಅವರು, ಅವರ ಸಪೋಸು ಅವರು ಲಾಯರ್ ಆಗಿರ್ಬೋದು, ಡಾಕ್ಟರ್ ಆಗ್ಬೋದು, ಅವ್ರ ಹೆಸರಲ್ಲಿ ಜಮೀನಿರುತ್ತೆ. ಹಾಗೆಯೇ ತುಂಬ ಜನ IT file ಮಾಡ್ತಾ ಇರ್ತಾರೆ, ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿರ್ತಾರೆ. ಅವರು ಕೂಡ ಈ ವೆಬ್ಸೈಟ್ಗೆ ಬಂದು ಅವರು ರೀಫಂಡ್ನ ಮಾಡಬೇಕಾಗತ್ತೆ. ಯಾಕಂದರೆ ಆಲ್ರೆಡಿ ಸರ್ಕಾರ ಅವ್ರಿಗೆ ನೋಟಿಸನ್ನು ಕಳಿಸಿದೆ, ನೀವು ಎಷ್ಟು ಕಂತನ್ನು ತಗೊಂಡಿದ್ದೀರ ಅಮೌಂಟ್ನ ಅದನ್ನ ರೀಫಂಡ್ ಮಾಡಿ ಅಂತೇಳಿ ಒಂದು ನೋಟಿಸನ್ನು ಕಳಿಸಿದ್ದಾರೆ. ಅದಕ್ಕೆ ಅವರು ರಿಪ್ಲೈ ಕೊಡಲೇಬೇಕು, ಯಾಕಂದರೆ ಇಲ್ಲಾಂದರೆ ಅವ್ರ ಮೇಲೆ ಲೀಗಲ್ ಆಕ್ಷನ್ ಆಗುತ್ತೆ. ಅದರಿಂದ ಅವರು ಈ ಕಾಲಮ್ ಬಂದು ಅವ್ರ ಆಧಾರ್ ನಂಬರ್ನ ಹಾಕಿ ಅವರು ಮುಂದೆ ಬರ್ತಕ್ಕಂಥ ಅಮೌಂಟ್ನ ತಡೆ ಹಿಡಿದು ಆಲ್ರೆಡಿ ಬಂದಿರತಕ್ಕಂಥ ಅಮೌಂಟ್ನ ಇಲ್ಲಿ ಪೇ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ಥರ ತುಂಬ ಆಪ್ಷನ್ಗಳಿದೆ. ಇಲ್ಲಿ ಕೆಲವು ರೈತರುಗಳು ಬೈ ಚಾನ್ಸ್ ಮಿಸ್ಟೇಕ್ಗಳಿಂದಾಗಿ ಕೆಲವು ಆಪ್ಷನ್ಗಳನ್ನ ಕ್ಲಿಕ್ ಮಾಡಿಬಿಟ್ಟಿದ್ದಾರೆ. ಅದರಿಂದ ತುಂಬ ಜನ ರೈತರುಗಳಿಗೆ ಅಮೌಂಟ್ ಕೂಡ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಈ ರೀತಿ ನಿಮ್ಮ ಸಮಸ್ಯೆನ ಕಂಡಿಡ್ಕೊಂಡಿದ ನಂತರ ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ನೀವೆಲ್ಲೂ ಕೂಡ ಆನ್ಲೈನಲ್ಲಿ ಮಾಡ್ಸೋಕೆ ಹೋಗಬೇಡಿ ಸ್ನೇಹಿತರೆ, ಅದು ಡಿಲೇ ಆಗುತ್ತೆ. ನೀವು ರೈತ ಸಂಪರ್ಕ ಕೇಂದ್ರಕ್ಕೆ ನೇರವಾಗಿ ವಿಸಿಟ್ ಮಾಡಿ ನೀವು ಈ ಆಕ್ಷೇಪಣೆ ಸಲ್ಲಿಸ್ಬೋದು. ಅಂದರೆ ನಾನು ಹೇಳಿದ ರೀತಿ ಆಧಾರ್ ಕಾರ್ಡು, RTC ಮತ್ತು ನಿಮ್ಮ ಬ್ಯಾಂಕ್ ಪ್ರತಿ ಇಷ್ಟು ಜೆರಾಕ್ಸನ್ನು ಕೊಟ್ಟರೆ ನೀವು ಅವರು ಅಪ್ಲೋಡ್ ಮಾಡಿಕೊಡ್ತಾರೆ. ನಿಮ್ದು ಏನಾದ್ರು ಸಮಸ್ಯೆ ಇದ್ದರೆ, ಈಗ ಸಪೋಸು ವಿತೌಟ್ ಲ್ಯಾಂಡ್ ಆಗಿದ್ದರೆ ನೀವು ಇಮಿಡಿಯೇಟಾಗಿ ನಿಮ್ಮ RTC ಕೊಟ್ಟರೆ ಅಪ್ಲೋಡ್ ಮಾಡಿ ಸರಿಪಡಿಸ್ಕೊಡ್ತಾರೆ. ಹಾಗೆಯೇ ನಿಮ್ಮದು ಆಧಾರ್ ಸೀಡಿಂಗ್ ಆಗಿಲ್ಲ ಅಂದರೆ eKYCನೂ ಕೂಡ ಅಲ್ಲೇ ಮಾಡ್ಬೋದು. ನೀವು ಸೆಲ್ಫಾಗಿ ಕೂಡ eKYC ಮಾಡ್ಬೋದು. ಇಲ್ಲಿ eKYC ಅಂತ ಕಾಲಮ್ ಇದೆ ನೋಡಿ. ನೀವು PM Kisan ವೆಬ್ಸೈಟ್ಗಳು ಬಂದ ನಂತರ ಇಲ್ಲಿ ಸ್ಟಾರ್ಟಿಂಗ್ ಫಸ್ಟ್ ಕಾಲಮೇ ಇದೆ eKYC ಅಂತ. ಇದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಆಧಾರ್ ನಂಬರ್ನ ಹಾಕಿ ಸರ್ಚ್ ಮಾಡಿದ್ರೆ ನಿಮ್ಮ ಆಧಾರ್ಗೆ ರಿಜಿಸ್ಟರ್ಡ್ಗೆ ಒಂದು OTP ಬರುತ್ತೆ. ಈ KYCನ ಮಾಡಬೇಕು ಅಂದರೆ ಕಂಪಲ್ಸರಿಯಾಗಿ ನಿಮ್ಮ ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ ಲಿಂಕ್ ಆಗಿರಬೇಕಾಗತ್ತೆ. ನಂತರ ಸರ್ಚ್ ಅಂತ ಕೊಟ್ಟರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಹಾಕಿದ್ರೆ ಈ ಥರ ಆಲ್ರೆಡಿ KYC done ಅಂತ ಬರಬೇಕು. ಈ ರೀತಿ ಬಂತು ಅಂದರೆ ನೀವು ಸ್ವತಃ ಕೂಡ ನೀವೇ ಮಾಡ್ಕೋಬೋದು. ತುಂಬ ಜನ eKYC ಆಗಿದ್ರು ಕೂಡ ಹಣ ಬಂದಿಲ್ಲ. ನಾನು ಮೊದಲು ಹೇಳಿದ ರೀತಿ ತುಂಬ ರೀಸನ್ಗಳಿದ್ದಂಗೆ ಸ್ಟಾಪ್ ಆಗಿದೆ ಸ್ನೇಹಿತರೆ. ಯಾಕಂದರೆ ಈಗ ಆಲ್ರೆಡಿ ನಾವು ವೆಯ್ಟ್ ಮಾಡಿದ್ವಿ. ಈಗ ಪೇಮೆಂಟು ಸ್ಟಾರ್ಟ್ ಆಗಿ 18ನೇ ತಾರೀಕು ಆದರೂ ಕೂಡ ಈಗ 30ನೇ ತಾರೀಕು ಅಂದರೆ ಸುಮಾರು 12 ದಿವಸಗಳ ನಂತರ ವೆಯ್ಟ್ ಮಾಡಿದ್ರು ಕೂಡ ಹಣ ಬಂದಿಲ್ಲ ಅಂದರೆ ಅದು ವಿವಿಧ ಕಾರಣಗಳಿಗಾಗಿ ಸ್ಟಾಪ್ ಆಗಿರುತ್ತೆ. ಈ ರೀತಿ ನಿಮ್ಮ ಕಂಪ್ಲೇಂಟ್ನ ನೀವು ನಿಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಕೊಟ್ಟು ನೀವು ಸರಿಪಡಿಸ್ಕೋಬೇಕು. ಆಗ ಕಳೆದ ಕಂತು ಹಾಗೆಯೇ ಪಾರ್ಷಿಯಲ್ ಪೇಮೆಂಟ್ ಬಂದಿದೆ ಅಂದರೆ ಕೆಲವು ರೈತರುಗಳಿಗೆ 17ನೇ ಕಂತು ಹಣ ಪೂರ್ತಿ ಬಂದಿಲ್ಲ, ಕೆಲವ್ರಿಗೆ ಮಧ್ಯಂತರಗಳಲ್ಲಿ ಪೇಮೆಂಟ್ಗಳು ಮಿಸ್ ಆಗಿದೆ. ಎಲ್ಲ ಪೇಮೆಂಟು ಕೂಡ ಒಂದೇ ಸರಿ ಜಮಾವಣೆ ಮಾಡ್ತಾರೆ ಸ್ನೇಹಿತರೆ. ಇದು ದೇಶದ ದೊಡ್ಡ ಯೋಜನೆ ಆಗಿರೋದ್ರಿಂದ ಇದರಲ್ಲಿ ಸರ್ವರ್ ಸಮಸ್ಯೆಗಳು ಇರುತ್ತೆ. ಅದೇ ರೀತಿ ತುಂಬ ಜನ ರೈತರುಗಳು ಡೆತ್ ಆಗಿದ್ದಾರೆ, ಅವರು ಕೂಡ ಅಮೌಂಟ್ ಕ್ರೆಡಿಟ್ ಆಗ್ತಾ ಇದೆ. ಆ ಉದ್ದೇಶಕ್ಕೋಸ್ಕರನೇ ಅವರು eKYCನ ಮ್ಯಾಂಡೇಟರಿ ಮಾಡಿರೋದು. ಯಾಕಂದ್ರೆ ಈಗ eKYC ಯಾರಾಗಿರುತ್ತೋ ಅವ್ರಿಗೆ ಮಾತ್ರ ಹಣ ಬರುತ್ತೆ ಸ್ನೇಹಿತರೆ. ತದನಂತರ eKYC stop ಆಗಿರೋ ಲಿಸ್ಟ್ ಎಲ್ಲನೂ ಡೆತ್ ಲಿಸ್ಟ್ಗೆ ಸೇರಿಸ್ಬಿಡ್ತಾರೆ. ಅದರಿಂದ ಕೂಡಲೇ ನೀವು eKYCನ ಮಾಡ್ಕೊಳ್ಳಿ. ಒಂದು ವೇಳೆ ನಿಮ್ಮ ಹತ್ರ eKYC ಮಾಡ್ಕೊಳ್ಳೋಕ್ಕೆ ಫೋನ್ ನಂಬರ್ ಲಿಂಕ್ ಆಗಿಲ್ಲ ಅಂದರೆ ನಿಮ್ಮ ಹತ್ತಿರದ CSC ಸೆಂಟ್ರುಗಳಿಗೆ ಹೋಗಿ ಅಲ್ಲಿ ಕೇಳಿದ್ರೆ ಅವರು ಬಯೋಮೆಟ್ರಿಕ್ ಮುಖಾಂತರನೂ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಬಯೋಮೆಟ್ರಿಕ್ ಆಧಾರ್ ಅಥೆಂಟಿಕೇಶನ್ ಅಂತ ಇದೆ. ಇದ್ರ ಮುಖಾಂತರ ನಿಮ್ದು eKYCನ ಮಾಡ್ಬೋದು. ಇದಿಷ್ಟು ಸ್ನೇಹಿತರ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಹೊಸ ಅಪ್ಡೇಟ್ ಬಂದರೆ ನಾನು ಕೂಡಲೇ ವೀಡಿಯೋ ಮಾಡಿ ತಿಳಿಸ್ತೀನಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.